AP Academy ಷೇರು ಮಾರುಕಟ್ಟೆ ಸರಣಿ ದಿನ ಇಪ್ಪತ್ತಾರು. Index trading vs stock trading, ನಿಮಗೆ ಸೂಕ್ತವಾದದ್ದು ಯಾವುದು? ಇನ್ನು ಹೆಚ್ಚು ಸ್ಪಷ್ಟವಾಗಿ ತಿಳಿಯೋಣ. ಇಂಡೆಕ್ಸ್ ಟ್ರೇಡಿಂಗ್ ಅಂದರೆ ನಿಫ್ಟಿ ಐವತ್ತು, ಸೆನ್ಸೆಕ್ಸ್ ಮುಂತಾದ ಸೂಚ್ಯಂಕಗಳ ಮೇಲೆ ವ್ಯವಹಾರ. ನೀವು ಪ್ರತ್ಯೇಕ ಷೇರುಗಳನ್ನು ಆಯ್ಕೆ ಮಾಡುವುದಿಲ್ಲ, ಮಾರುಕಟ್ಟೆಯ ದಿಕ್ಕನ್ನು ಆಧರಿಸಿಕೊಳ್ಳುವ ವ್ಯವಹಾರ. ಅದರಲ್ಲಿ ಲಾಭವೆಂದರೆ ಐವತ್ತು ಕಂಪನಿಗಳಲ್ಲಿ ತಕ್ಷಣ ಡೈವರ್ಸಿಫಿಕೇಶನ್, ಕಡಿಮೆ ಅಸ್ಥಿರತೆ, ಇಟಿಎಫ್ ಅಥವಾ ಫ್ಯೂಚರ್ಸ್ ಮೂಲಕ ಸುಲಭ ಪ್ರವೇಶ. ಹೆಡ್ಜಿಂಗ್ಗೆ ಕೂಡ ಉಪಯುಕ್ತ, ಆದರೆ ಹಾನಿಯಂತಿದೆ. ನಿಮ್ಮ ಲಾಭವು ಮಿತವಾಗಬಹುದು. ಮಾರುಕಟ್ಟೆ ವೈಪರೀತ್ಯಗಳು ಇನ್ನೂ ಅನಿವಾರ್ಯವಾಗಿರುತ್ತವೆ. ಸ್ಟಾಕ್ ಟ್ರೇಡಿಂಗ್ ಎಂದರೆ ರಿಲಯನ್ಸ್, ಟಾಟಾ, ಝೊಮ್ಯಾಟೊ ಇತ್ಯಾದಿ ಕಂಪನಿಗಳ ಷೇರುಗಳನ್ನು ಖರೀದಿ ಮತ್ತು ಮಾರಾಟ ಮಾಡುವುದು. ಇದರಲ್ಲಿ ಲಾಭವೆಂದರೆ ಹೆಚ್ಚಿನ ಲಾಭದ ಸಾಧ್ಯತೆ, ಡಿವಿಡೆಂಡ್ ಆದಾಯ, ನೀವು ನಂಬುವ ಕಂಪನಿಗಳನ್ನು ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯ. ಆದರೆ ಹೆಚ್ಚಿನ ಅಸ್ಥಿರತೆ, ಆಳವಾದ ಸಂಶೋಧನೆ, ಕಂಪನಿ ಆಧಾರಿತ ಅಪಾಯಗಳು ಹೆಚ್ಚು. ತಕ್ಷಣದ ಹೋಲಿಕೆ: ಇಂಡೆಕ್ಸ್ ಟ್ರೇಡಿಂಗ್ ಮಾರುಕಟ್ಟೆ ಟ್ರೆಂಡ್ ಮೇಲೆ, ಕಡಿಮೆ ಅಸ್ಥಿರತೆ, ಕಡಿಮೆ ಶ್ರಮ. ಸ್ಟಾಕ್ ಟ್ರೇಡಿಂಗ್ ಪ್ರತ್ಯೇಕ ಕಂಪನಿಗಳ ಮೇಲೆ, ಹೆಚ್ಚಿನ ಅಸ್ಥಿರತೆ, ಹೆಚ್ಚು ಸಂಶೋಧನೆ. ಎರಡೂ ಉತ್ತಮ ಆಯ್ಕೆಗಳೇ. ಇಂಡೆಕ್ಸ್ ಟ್ರೇಡಿಂಗ್ ಸುರಕ್ಷಿತ ಮತ್ತು ಸರಳ. ಸ್ಟಾಕ್ ಟ್ರೇಡಿಂಗ್ ಹೆಚ್ಚು ಲಾಭದಾಯಕ, ಆದರೆ ಅಪಾಯಕಾರಿಯೂ. ನಿಮ್ಮ ಶೈಲಿ ಯಾವುದು? ಕಾಮೆಂಟ್ಗಳಲ್ಲಿ ಎಂದರೆ ಇಂಡೆಕ್ಸ್, ಎಂದರೆ ಸ್ಟಾಕ್ಸ್ ಹಾಕಿ. ಇನ್ನಷ್ಟು ಷೇರು ಮಾರುಕಟ್ಟೆ ಉಪಾಯಗಳಿಗೆ ಫಾಲೋ ಮಾಡಿ.